Hey, what's up guys, ಹೇಗಿದ್ದೀರಾ? Hope you guys doing great. So guys, online ಸ್ಕ್ಯಾಮ್ಗಳು ಈ ಮುಂಚೆ ನಿಮಗೆ ಫೋನ್ಗಳಿಗೆ ಕರೆ ಮಾಡ್ಬಿಟ್ಟು ಕೆ ವೈ ಸಿ ಮುಗಿದೋಗಿದೆ, ಕೆ ವೈ ಸಿ ಮಾಡಬೇಕು, ನಾವು ಬ್ಯಾಂಕ್ ಕಡೆಯಿಂದ ಕರೆ ಮಾಡ್ತಾ ಇದೀವಿ ಅಂದ್ಬಿಟ್ಟು ನೋ ಕೆ ವೈ ಸಿ ಮಾಡುವ ನೆಪದಲ್ಲಿ ಒ ಟಿ ಪಿ ತಗೊಂಡ್ಬಿಟ್ಟು ನಿಮ್ಗೆ ಸ್ಕ್ಯಾಮ್ಗಳನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಸ್ಕ್ಯಾಮ್ಗಳು ನಡೀತಾ ಇತ್ತು, ಆನ್ಲೈನ್ ಸ್ಕ್ಯಾಮ್ಗಳು. ಬಟ್ ಈಗ ಸ್ಪೀಡ್ ಪೋಸ್ಟ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆನೆ ಸ್ಕ್ಯಾಮ್ ಬರ್ತಾ ಇದೆ ಸ್ಪೀಡ್ ಪೋಸ್ಟ್ ಮುಖಾಂತರ. ಸೊ ಅದು ಹೇಗೆ, ನೀವು ಹೇಗೆ ಎಚ್ಚರವಾಗಿರ್ಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಆಕ್ಚುಲಿ ನೋಡಿ, ಆನ್ಲೈನ್ ಸ್ಕ್ಯಾಮ್ಗಳಿಗೆ ಈ ವರ್ಷದಲ್ಲಿ ಅಂದ್ರೆ ಜನವರಿಯಿಂದ ಮೇವರೆಗೂ ಸರಿಸುಮಾರು ಒಂದು ಸಾವಿರದ ಏಳ್ನೂರ ಐವತ್ತು ಕೋಟಿ ದುಡ್ಡನ್ನ ಜನಗಳು ಕಳ್ಕೊಂಡಿದ್ದಾರೆ ಈ ಸೈಬರ್ ಕ್ರೈಮ್ ನಲ್ಲಿ, ಆನ್ಲೈನ್ ನಲ್ಲಿ. ಲೈಕ್ ಏನೋ ಕೆ ವೈ ಸಿ ಸ್ಕ್ಯಾಮ್ ಆಗಿರ್ಬೋದು, ಇನ್ನಿತರ ಏನೋ online A P K link download ಮಾಡೋದಾಗ್ಲಿ, ಅಥವಾ ವಾಟ್ಸ್ಆಪ್ ನಲ್ಲಿ ಬಂದಿರುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ಯಾಮ್ ಒಳಗಿರೋ ಆಗಿರುವಂತವ್ರು ಸರಿ ಸುಮಾರು ಒಂದು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿಯನ್ನ ಜನಗಳು ಕಳ್ಕೊಂಡಿದ್ದಾರೆ ಕೇವಲ ನಾಲ್ಕೇ ತಿಂಗಳಲ್ಲಿ ಈ ವರ್ಷದಲ್ಲಿ. ಸೊ ಈ ಎರಡು ತಿಂಗಳು ಹಿಡಿದು ಬಿಟ್ರೆ ಅದರಲ್ಲಿ ಸುಮಾರು ಏನೋ ಎರಡು ಸಾವಿರ ಕೋಟಿವರೆಗೂ ಬರ್ಬೋದು. ಸೊ ಇದಕ್ಕೆ ಕಾರಣ ಏನು ಅಂತಂದ್ರೆ ಅವೇರ್ನೆಸ್ ಇಲ್ಲ ಜನಗಳಲ್ಲಿ. ಯಾಕಂದ್ರೆ ನಾವು ವಾಟ್ಸಪ್ ಅಲ್ಲಿ ಬರುವಂತ ಲಿಂಕ್ ಮೇಲೆ ಕ್ಲಿಕ್ ಮಾಡೋದಾಗ್ಲಿ, ಏನೋ ಆಮೇಲೆ ಆ ಕೆ ವೈ ಸಿ ಅಂತ ಬ್ಯಾಂಕ್ ಕಡೆಯಿಂದ ನಾವು ಫೋನ್ ಮಾಡ್ತಾ ಇದ್ದೀವಿ, ಕೆ ವೈ ಸಿ ಮುಗ್ದೋಗಿದೆ ನಿಮ್ದು, ಕೆ ವೈ ಸಿ ಅಪ್ಡೇಟ್ ಮಾಡಬೇಕು, ಇಲ್ಲಾಂದ್ರೆ ನಿಮ್ಮ ಅಕೌಂಟ್ ಬಂದಾಗುತ್ತೆ, ಈ ರೀತಿ ಹೇಳಿ ಏನೋ ಮೋಸ ಮಾಡೋದಾಗ್ಲಿ, ಇಂತಹ ಸ್ಕ್ಯಾಮ್ಗಳಿಂದಾಗಿ ದುಡ್ಡು ಕಳೆದುಕೊಂಡವರ ಮೊತ್ತ ಬಂದ್ಬಿಟ್ಟು ಸಾವಿರದ ಏಳ್ನೂರ ಐವತ್ತು ಕೋಟಿ. ಸೊ ಅದಕ್ಕಾಗಿ ನಾವು ಏನೋ ತುಂಬಾನೇ ಹುಷಾರಾಗಿರ್ಬೇಕು ಈ ಒಂದು ಡಿಜಿಟಲ್ ಜಮಾನದಲ್ಲಿ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದ್ರೆ ಸ್ಪೀಡ್ ಪೋಸ್ಟ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಒಂದು ಅಡ್ರೆಸ್, ನಿಮ್ಮ ಮನೆಗೆ ಒಂದು ಸ್ಪೀಡ್ ಪೋಸ್ಟ್ ಬರುತ್ತೆ. ಆ ಪೋಸ್ಟ್ ಅಲ್ಲಿ ಒಂದು ಏನೋ ಯಾವುದೇ ಕಂಪ್ನಿದಾಗಿರ್ಲಿ, ಈಗ ಫಾರ್ ಎಕ್ಸಾಂಪಲ್ ಇವೊಂದು ಇ ಕಾಮರ್ಸ್ ಸೈಟ್ಗಳಿರುತ್ತೆ, ಲೈಕ್ ಅಮೆಜಾನ್ ಆಗಿರ್ಬೋದು, ಈ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮೀಶೋ ಆಗಿರ್ಬೋದು, ಇನ್ನಿತರೆ ಸುಮಾರು ಏನೋ ಆನ್ಲೈನ್ ಏನೋ ಇ ಕಾಮರ್ಸ್ ವೆಬ್ಸೈಟ್ಸ್ ಗಳಿವೆ. ಅಂತಹ ಒಂದು ಹೆಸರಿನಲ್ಲಿ, ಅಂತ ಒಂದು ವೆಬ್ಸೈಟ್ಗಳ ಹೆಸರಿನಲ್ಲಿ ಒಂದು ಕೂಪನ್ ಬರುತ್ತೆ, ಆ ಒಂದು ಏನೋ ಕಾರ್ಡ್ ಕೂಡ ಇರುತ್ತೆ, ವಿನ್ನರ್ ಕಾರ್ಡ್ ಅಂದ್ಬಿಟ್ಟು ನೀವು ಅಷ್ಟು ಗೆದ್ದಿದ್ದೀರಿ, ಹನ್ನೆರಡು ಲಕ್ಷ ಗೆದ್ದಿದ್ದೀರಿ, ಹದಿಮೂರು ಲಕ್ಷ ಗೆದ್ದಿದ್ದೀರಿ ಅಂದ್ಬಿಟ್ಟು ಒಂದು ಕಾರ್ಡ್ ಬರುತ್ತೆ. ಈ ಒಂದು ದುಡ್ಡನ್ನು ಪಡಿಬೇಕು ಅಂತಂದ್ರೆ ನೀವು ಕೇವಲ ಒಂದು ಎಸ್ ಎಂ ಎಸ್ ಅನ್ನ ಮಾಡಬೇಕು ಅಂದ್ಬಿಟ್ಟು ಅದರಲ್ಲಿ ಬರುತ್ತೆ. ಒಂದು ನಂಬರ್ ಕೂಡ ಇರುತ್ತೆ. ಈ ನಂಬರ್ಗೆ ಒಂದು ಎಸ್ ಎಂ ಎಸ್ ಮಾಡಿ ಈ ಕ್ಯೂ ಆರ್ ಕೋಡ್ ಕೋಡ್ ಅನ್ನ ಸ್ಕ್ಯಾನ್ ಮಾಡ್ಬಿಟ್ಟು ಅದರಲ್ಲಿ ಒಂದು ಕ್ಯೂ ಆರ್ ಕೋಡ್ ಅನ್ನು ಕೊಟ್ಟಿರ್ತಾರೆ ನಿಮಗೆ ಕೆಳಗಡೆಗೆ. ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡ್ಬಿಟ್ಟು ಈ ಒಂದು ಇದಕ್ಕೆ ಎಸ್ ಎಂ ಎಸ್ ನ ಮಾಡಿ ಅಂದ್ಬಿಟ್ಟು. ಸೊ ನೀವು ಎಸ್ ಎಂ ಎಸ್ ಮಾಡಿ ಅಥವಾ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿದ್ರೆ ಅಷ್ಟೇ ಆಗೋಯ್ತು. ನೀವು ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದ ತಕ್ಷಣನೇ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಮೊಬೈಲು ಹ್ಯಾಕ್ ಆಗುತ್ತೆ, ರೈಟ್? ಸೊ ಹ್ಯಾಕ್ ಆಗ್ಬಿಟ್ಟು ನಿಮ್ಗೆ ಇರುವ ಅಕೌಂಟ್ ನಲ್ಲಿ ಇರುವಂತ ದುಡ್ಡನ್ನೆಲ್ಲ ಕಳ್ಕೊಳ್ಳುವಂತ ತುಂಬಾ ಚಾನ್ಸಸ್ ಇರುತ್ತೆ. ಏನಕ್ಕಂತಂದ್ರೆ ಲೈಕ್ ನೀವು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ತಿದ್ದಂಗೆ ಒಂದು ನಿಮ್ಮ ಅಪ್ಲಿಕೇಶನ್ ಅಲ್ಲಿ, ನಿಮ್ಮ ಮೊಬೈಲ್ ನಲ್ಲಿ ಒಂದು A P K file download ಆಗುತ್ತೆ. ಆಟೋಮೆಟಿಕ್ ಆಗಿ A P K file download ಆಗ್ಬಿಡುತ್ತೆ, which is completely ಅವ್ರ ಕಂಟ್ರೋಲ್ ಅಲ್ಲಿ ಇರುತ್ತೆ. ಅಂದ್ರೆ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೀವು ಏನ್ ಮಾಡ್ತಾ ಇದ್ದೀರಾ, ಅಂದ್ರೆ ನೀವು ಒ ಟಿ ಪಿ ಆಗಿರ್ಬೋದು ಅಥವಾ ಇಂದ್ರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಏನ್ ಇಟ್ಟಿರ್ತೀರಾ, A T M card details ಇಟ್ಟಿರ್ತೀರಾ, ಅಂದ್ರೆ ನಿಮ್ಗೆ ಯಾವ ಮೆಸೇಜ್ ಬರ್ತಾ ಇದೆ, ಅಂದ್ರೆ ನಿಮ್ ಕಂಪ್ಲೀಟ್ ಆಕ್ಟಿವಿಟಿ, ನಿಮ್ ಮೊಬೈಲ್ ಅಲ್ಲಿ ಆಕ್ಟಿವಿಟಿ ಏನಾಗಿರುತ್ತೆ ಎಲ್ಲ ಕಂಟ್ರೋಲ್ ಅವ್ರ ಕೈಯಲ್ಲಿ ಹೋಗ್ಬಿಡುತ್ತೆ ಆ ಎ ಪಿ ಕೆ ಡೌನ್ಲೋಡ್ ಆಗೋದ್ರಿಂದ, ರೈಟ್? ಸೊ ಅದಕ್ಕೋಸ್ಕರನೇ ನೀವು ಈ ರೀತಿ ಅಂತ ಸ್ಪೀಡ್ ಪೋಸ್ಟ್ಗಳೇನು ಬರ್ತಾ ಇದೆ ಬರೋದಾಗ್ಲಿ, ಅಥವಾ ಇನ್ನಿತರೆ ಎ ಪಿ ಕೆ ಫೈಲ್ಸ್ ನಿಮ್ಗೆ ವಾಟ್ಸಪ್ ನಲ್ಲಿ ಬರೋದಾಗ್ಲಿ, ಸೊ ಇಂಥ ಯಾವುದೇ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ಅಂಡ್ ಅದರ ಜೊತೆಗೇನೆ ಎಲ್ಲಿ ಸ್ಕ್ಯಾನ್ ಮಾಡ್ಬೇಕಂದ್ರು, ಲೈಕ್ ಇವನ್ ನೀವು ಹೊರಗಡೆ ಎಲ್ಲಾದ್ರೂ ಏನೋ ಶಾಪಿಂಗ್ ಮಾಡಿದಾಗ ಸ್ಕ್ಯಾನ್ ಮಾಡ್ಬಿಟ್ಟು, ಅಥವಾ ಟೀ ಕುಡಿತಾರೆ ಎಲ್ಲನ ಬೇಕರಿ ಹತ್ರನೋ ಅಥವಾ ಇಲ್ಲಿ ಅಂಗಡಿ ಹತ್ರನೋ, ಅಲ್ಲಿ ನೀವು ಪೇ ಮಾಡ್ಬೇಕಾದ್ರೂ ಅವ್ರದ್ದು ಒಂದು ಅಫಿಷಿಯಲ್ ಆಗಿ ಒಂದು ಬಾಕ್ಸ್ ಏನಿರುತ್ತೆ ಅಲ್ಲೇನೆ ಸ್ಕ್ಯಾನ್ ಮಾಡಿ. ಹೊರಗಡೆ ಅಲ್ಲಿ ಇಲ್ಲಿ ಅಂಟಿಸಿರ್ತಾರ, ಅಲ್ಲಿ ಸ್ಕ್ಯಾನ್ ಮಾಡಕ್ ಹೋಗ್ಬಿಡಿ. ಅಲ್ಲಿ ಇಲ್ಲಿ ಅಂಟಿಸಿರುವಂತದ್ದು ಕೂಡ ಸ್ಕ್ಯಾಮ್ ಆಗಿರುತ್ತೆ, ರೈಟ್? ಅಂತ ಸ್ಕ್ಯಾನ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಜಸ್ಟ್ ಒಂದು ಎ ಪಿ ಕೆ ಫೈಲ್ ನಿಮ್ಮಲ್ಲಿ ಆಟೋಮೆಟಿಕ್ ಆಗಿ ನಿಮ್ಮ ಫೈಲ್ ಮ್ಯಾನೇಜರ್ ಡೌನ್ಲೋಡ್ ಆಗುತ್ತೆ, ರೈಟ್? ಸೊ ಇಂಥ ಒಂದು ಎ ಪಿ ಕೆ ಫೈಲ್ಸ್ಗಳು ಆಲ್ರೆಡಿ ನಿಮ್ಮ ಮೊಬೈಲ್ ಅಲ್ಲಿ ಫೈಲ್ ಮ್ಯಾನೇಜರ್ ಅಲ್ಲಿ ಎಷ್ಟೋ ಇರುತ್ತೆ ನೋಡಿ. ಬೇಕಾದ್ರೆ ನೀವು ಚೆಕ್ ಮಾಡ್ಬಿಟ್ಟು ವಿಡಿಯೋ ಪಾಸ್ ಮಾಡಿ ಚೆಕ್ ಮಾಡಿ ಅಂತ ಎ ಪಿ ಕೆ ಫೈಲ್ಸ್ಗಳು ಸುಮಾರು ಇರುತ್ತೆ. ಅದನ್ನ ಅನ್ಯೂಸ್ಡ್ ಫೈಲ್ಗಳನ್ನ ಡಿಲೀಟ್ ಮಾಡಿ, ಇಲ್ಲ ಅಂತಂದ್ರೆ ಕಂಪ್ಲೀಟ್ ನಿಮ್ಮ ಒಂದು ಮೊಬೈಲ್ ಆಕ್ಟಿವಿಟಿ, ಸ್ಕ್ರೀನ್ ಆಕ್ಟಿವಿಟಿ ಏನಿರುತ್ತೆ ಅವ್ರ ಹತ್ರ ಹೋಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಿಮ್ಮ ಒಂದು ದುಡ್ಡು ಕಳ್ಕೊಳ್ಳುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದಕ್ಕಾಗಿ ಇಂಥ ಒಂದು ಏನೋ like Q R code, speed post, ಅಥವಾ ಇನ್ನು ಕಾಲ್ ಮಾಡಿ ಕೂಡ ನಡೀತಾ ಇದೆ. ಕಾಲ್ ಮಾಡ್ಬಿಟ್ಟು ನಿಮ್ಗೆ ಕೆ ವೈ ಸಿ ಅಪ್ಡೇಟ್ ಮಾಡಬೇಕು, ನೀವು ಒ ಟಿ ಪಿ ಹೇಳಿ ಹಾಗೆ ಹೇಗೆ. ಸೊ ಯಾವುದ್ರಲ್ಲೂ ಅವ್ರು ಲಿಂಕ್ ಕಳಿಸ್ತಾರೆ, ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಬಿಟ್ಟು ನಿಮ್ಮ ಕೆ ವೈ ಸಿನ ಅಪ್ಡೇಟ್ ಮಾಡಬೇಕು. ಒ ಟಿ ಪಿ ಹೇಳ್ಬೇಡಿ ಸರ್, ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ರೈಟ್? ನಿಮ್ಗೊಂದು ಲಿಂಕ್ ಕಳಿಸ್ತೀನಿ ನಾನು, ಆ ಲಿಂಕ್ ಮೇಲೆ ಕಪ್ ಕ್ಲಿಕ್ ಮಾಡ್ಬಿಟ್ಟು ನೀವೇ ಅಪ್ಡೇಟ್ ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾರೆ. ನಮಗೆ ಒ ಟಿ ಪಿ ಹೇಳ್ಬೇಡಿ ಅಂತ ಹೇಳ್ತಾರೆ. ಬಟ್ ಆದ್ರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ನೀವು ನಿಮ್ಮ ಡೀಟೇಲ್ಸ್ ಹಾಕಿ ಸಬ್ಮಿಟ್ ಮಾಡಿ ಒ ಟಿ ಪಿನ ಹಾಕಿದ್ರೆ ಕಂಪ್ಲೀಟ್ ಆಗಿ ನೀವು ಹೊಗೆ ಹಾಕಿಸ್ಕೊಂತೀರಾ. ಯಾಕಂದ್ರೆ ಕಂಪ್ಲೀಟ್ ಒಂದು ಕಂಟ್ರೋಲ್ ಏನಿರುತ್ತೆ ನಿಮ್ಮ ಸ್ಕ್ರೀನ್ ಆಕ್ಟಿವಿಟಿ ಅವ್ರ ಹತ್ರ ಇರುತ್ತೆ. ಸೊ ಅದಕ್ಕೋಸ್ಕರ ಹುಷಾರಾಗಿರಿ ಅಂಡ್ ಈ ರೀತಿ ಸ್ಕ್ಯಾಮ್ಗಳಿಂದ ನೋ ದೂರ ಇರಿ ಗೈಸ್. ಓಕೆ, ಸೊ ಅವೇರ್ನೆಸ್ ಈ ವಿಡಿಯೋನ ಶೇರ್ ಮಾಡಿ ಸುಮಾರು ಜನಗಳಿಗೆ, ಏನೋ ಎಲ್ಲರ ಯಾರ್ಯಾರು ಈ ರೀತಿಯ ಒಂದು ಏನೋ ಸ್ಪೀಡ್ ಪೋಸ್ಟ್ ಆಗಿರ್ಲಿ ಅಥವಾ ಇನ್ನಿತರ ಯಾವುದೇ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಾಗ್ಲಿ ಸ್ವಲ್ಪ ಹುಷಾರಾಗಿರಿ ಗೈಸ್. ಓಕೆ, I hope ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದೆ ಅನ್ಕೊಂತೀನಿ. ಇನ್ಫಾರ್ಮೇಟಿವ್ ಅನಿಸಿದ್ರೆ hit the like button, share the video, subscribe.